ನಮಸ್ಕಾರ, I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ನಡೆದಿರುವಂತಹ ಹೈ ವೋಲ್ಟೇಜ್ ಕದನದಲ್ಲಿ ನಿನ್ನೆ ಡಬಲ್ ಹೆಡರ್ ಇತ್ತು. ಸೊ ಪಂದ್ಯ ಅಂತೂ ಚೆನ್ನಾಗಿತ್ತು. ಆರಂಭದಲ್ಲಿ ಅಂದರೆ ಮಧ್ಯಾಹ್ನದ ಪಂದ್ಯ ಚೆನ್ನಾಗಿತ್ತು, ಡಿ ಸಿ ಗೆದ್ದು ಬೀಗಿದೆ. ಸೊ ಸಂಜೆ ಪಂದ್ಯದಲ್ಲಿ ಅಲ್ಲಿ ಆರ್ ಆರ್ ಗೆದ್ದು ಬೀಗಿರುವಂಥದ್ದು ಈಗ ಟಾಪಲ್ಲಿ ಇದೆ. ಸೊ ಹಾಗಾಗಿ ಅವರಿಗೇನು ಸಮಸ್ಯೆ ಇಲ್ಲ ಆರ್ ಆರ್ ಟೀಮ್ಗೆ. ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ ಆರ್ ಸಿ ಬಿಗೆ. ಸೊ ಆರ್ ಸಿ ಬಿ ಗೆಲ್ಲೇಬೇಕು ಈ ಟೂರ್ನಾಮೆಂಟಲ್ಲಿ. ನೀವು ಒಂದು ಒಳ್ಳೆ ರೀತಿಯಲ್ಲಿ ಎಂಡ್ ಮಾಡಬೇಕು ಅಂತಂದರೆ ನೀವು ಪಂದ್ಯವನ್ನು ಗೆಲ್ತಾನೆ ಹೋಗಬೇಕಾಗತ್ತೆ. ಜೊತೆಗೆ ಜಿ ಟಿ ಏನು ಮಾಡುತ್ತೆ, ಆರ್ ಸಿ ಬಿ ವಿರುದ್ಧ ಯಾವ ರೀತಿಯಾಗಿ ಅವರ ಸ್ಟ್ರಾಟಜಿ ಇರುತ್ತೆ. ಜೊತೆಗೆ ಸಂಜೆ ಕೂಡ ಇವತ್ತು ಕೂಡ ಸೂಪರ್ ಸಂಡೇ ಇರುವಂಥ ಹಿನ್ನೆಲೆಯಲ್ಲಿ ಎರಡೂ ಪಂದ್ಯ ಇದೆ. ಹಾಗಾಗಿ ಸಂಜೆ ಕೂಡ ಹೈ ವೋಲ್ಟೇಜ್ ಕದನ ಇರುತ್ತೆ. ಅದು ಬಹಳ ಚೆನ್ನಾಗಿದೆ. ಯಾಕಂದರೆ ಸಿ ಎಸ್ ಕೆ ಮತ್ತು ಹೈದರಾಬಾದ್ ನಡುವೆ ನಡೀತಾ ಇರುವಂಥ ಪಂದ್ಯ ಎರಡೂ ಟೀಮ್ ಸೋತು ಬರ್ತಾ ಇದೆ. ಹಾಗಾಗಿ ಆ ಒಂದು ಕಾಳಗ ಚೆನ್ನಾಗಿರುತ್ತೆ. ಎಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತೀವಿ. ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಹಲೋ.
ಪಾಟೀಲ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್.
ಎಸ್ ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರಿಯಾಂಕಾ, ನಿನ್ನೆ ಅದ್ಭುತವಾಗಿರುವಂತಹ ಪಂದ್ಯ ಇತ್ತು. ಯಾಕಂದ್ರೆ ಕಳೆದ ಪಂದ್ಯದಲ್ಲಿ ಮುಂಬೈ ಡಿ ಸಿ ವಿರುದ್ಧ ಗೆದ್ದಿತ್ತು. ಸೊ ಈಗ ಸೇಡಿತ್ತು. ಸೊ ಈಗ ಆ ರಿವೆಂಜ್ ಅನ್ನ ತೀರಿಸಿಕೊಂಡಿದ್ದ ಆಯ್ತು ಡಿ ಸಿ. ಸೊ ಹೇಗಿತ್ತು ನಿನ್ನೆ ಪಂದ್ಯ?
ನಿನ್ನೆ ಒಂಥರ ರಿವೆಂಜ್ ಪಂದ್ಯ ಅಂತಲೇ ಹೇಳ್ಬೋದು. ಇವರು ಗೆಲ್ತಾರೆ ಅಂತ ಅಂದ್ಕೊಂಡಿದ್ವಿ, ಒಂದು ಸೈಡಲ್ಲಿ ಇವ್ರು ಗೆಲ್ಬೋದೇನೋ ಅಂತ ಅಂದ್ಕೊಂಡಿದ್ವಿ ಮುಂಬೈ ಅವರು. ಬಟ್ ಅದು ಡಿ ಸಿ ಕಡೆ ಆಯಿತು ಮ್ಯಾಚ್. ತುಂಬ ಖುಷಿ ಆಯಿತು. ಜೇಕ್ ಫ್ರೇಸರ್ ನಿನ್ನೆ ಎಷ್ಟು ಚೆನ್ನಾಗಿ ಆಟ ಆಡಿದ್ರು. ಒಂದು ಒಳ್ಳೆ ಟ್ಯಾಲೆಂಟ್ಸ್ ಏನಿದೆ ಈ ಸೀಸನಲ್ಲಿ ನೋಡ್ತಾ ಇದ್ದೇವೆ ಪ್ರಕಾರ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಸೊ ಅದನ್ನು ನೋಡಿ ಖುಷಿ ಆಯಿತು ಒಂದು ಕಡೆ.
ಎಸ್ ಪಾಟೀಲ್, ಹೇಗಿತ್ತು ನಿನ್ನೆ?
ನಿನ್ನೆ ಡಬಲ್ ಹೆಡ್ರು ಶನಿವಾರ ಮೊದಲೇ ಒಂದೊಂದೇ ಮ್ಯಾಚ್ ಇಡ್ತಾ ಇದ್ರು. ಬಟ್ ನಿನ್ನೆ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಖುಷಿಯಾದಂಥ ವಿಚಾರ, ಮತ್ತೆ ಒಂದು ಟೂ ಫಿಫ್ಟಿ ಪ್ಲಸ್ ರನ್ನು. ಏನಂತಂದರೆ ಈ I P ಎಲ್ನಲ್ಲಿ ನಾವು ಈ ರೀತಿಯಾದಂಥ ಬ್ಯಾಟಿಂಗ್ ಹೊಳೆನ ಎಲ್ಲೂ ನೋಡಿರಲಿಲ್ಲ. ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಗಳು ನಾವು ನೋಡಿದ್ದೀವಿ, ತುಂಬ ಸರಿನೂ ಭಾಳ ನೋಡಿದ್ದೀವಿ. ಬಟ್ ಈ ಸರಿ ಒಂದು ಆಟವನ್ನು ಪ್ರದರ್ಶನ ಮಾಡ್ತಾ ಇರೋದು ಏನು ಗೊತ್ತಾ, ಪವರ್ ಪ್ಲೇನಲ್ಲಿ ಒಂದು ಎಪ್ಪತ್ತು ಎಂಬತ್ತರ ಮೇಲೆ ಏನು ಹೊಡಿತಾವಲ್ಲ ಅವೆಲ್ಲವೂ ಕೂಡ ಟೂ ಫಿಫ್ಟಿ ಮೇಲೇ ಹೋಗಿದ್ದಾವೆ ರನ್ಗಳು. ಮತ್ತು ಎಂಥ ಆಟಗಾರನ ಪಿಕ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮ strike rate two fifty three hundred ಇರುವಂಥ ಆಟಗಾರನ ಓಪನಿಂಗ್ ಸ್ಲಾಟ್ನಲ್ಲೇ ಕಳಿಸ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಯಾರು ಹೊಡಿತಾ ಇದ್ದಾರೆ, ಯಾರು ಸ್ಟ್ರೈಕ್ ರೇಟ್ ಚೆನ್ನಾಗಿದೆ, ಬ್ಯಾಟಿಗೆ ಯಾರು ಬಾಲ್ ಚೆನ್ನಾಗಿ ತಗೋತಾ ಇದ್ದಾರೆ, ಪ್ರತಿಯೊಂದು ಬಾಲ್ನು ಯಾರು ಹಿಟ್ ಮಾಡ್ತಾ ಇದ್ದಾರೆ. ನಿನ್ನೆ ನೋಡಿ ಜೆಕ್ ಬೂಮ್ರಾ ಬಾಲಲ್ಲೂ ಕೂಡ ಹದಿನೆಂಟು ರನ್ನ ಕದೀತಾರೆ. ವಿಶ್ವದ ಶ್ರೇಷ್ಠ ಬೌಲರ್, ಈ ಇಡೀ I P ಎಲ್ನಲ್ಲಿ ಹದಿನೆಂಟು ರನ್ನ ಯಾವತ್ತೂ ಕೂಡ ಕೊಟ್ಟಿಲ್ಲ. ಬಟ್ ಆಮೇಲೆ ಕಮ್ಬ್ಯಾಕ್ ಆದರು ಬೂಮ್ರಾ, ಇಲ್ಲ ಅನ್ನಲ್ಲ. ಬಟ್ ಅಂತಹ ಬೌಲರ್ನೂ ಕೂಡ ನೀವು ಚಚ್ತಾ ಇದ್ದೀರಿ ಅಂತಂದರೆ ಈ ಬಾ ಈ ಒಂದು I P ಎಲ್ಲು ಖಂಡಿತವಾಗ್ಲೂ ಬ್ಯಾಟರ್ಗಳ ಸ್ವರ್ಗ. ಬೌಲರ್ಗಳಂತೂ ನೋಡಿ ಇಪ್ಪತ್ತೈದು ಕೋಟಿ ಕೊಟ್ಟು ಸ್ಟಾರ್ಕ್ಕಿಂತ ಕಳಪೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಹನ್ನೊಂದು ಹನ್ನೆರಡು ಕೋಟಿ ಕೊಟ್ಟು ತೊಗೊಂಡಿದ್ದೀವಿ ವೆಸ್ಟ್ ಇಂಡೀಸ್ ಆಟಗಾರನ. ಎಲ್ಲರೂ ಕೂಡ ಮಕಾಡೆ ಮಲಗ್ತಾ ಇದ್ದಾರೆ. ಬಟ್ ನಿನ್ನೆ ಜೆಕ್ ಅವರ ಒಂದು ಬ್ಯಾಟಿಂಗ್ ಮೆಚ್ಚಲೇಬೇಕು. ಏನು ಫೇರ್ ಇಲ್ಲ ಆಟಗಾರನಿಗೆ, ಯಂಗ್ ಹುಡುಗ. ಮತ್ತು ಏನು ಗೊತ್ತಾ, ಟೈಮಿಂಗ್ ತುಂಬ ಚೆನ್ನಾಗಿದೆ. ಎಲ್ಲರ ಥರ ಅವಸರ ಮಾಡಿ ಮುಂದೋಗಿ ಹೊಡೆದೆ ಅಥವಾ ಏನೋ ಅಂದಾಜಾಗಿ ವೈಡ್ ಯಾರ್ಕರ್ ವೈಡ್ ಯಾರ್ಕರ್ ಬಾಲ್ಗಳನ್ನು ಟಚ್ ಮಾಡಿದೆ, ಇಂಥವು ಯಾವುದೂ ಇರಲಿಲ್ಲ.
ಟೈಮ್ ತಗೋತಾ ಇದ್ರು, ಒಂದೇ ಒಂದು ಸ್ಟೆಪ್ ಹಿಂದೆ ತಗೋತಾ ಇದ್ರು, ಆಮೇಲೆ ಬಾಲ್ನ ಹಿಟ್ ಮಾಡ್ತಾ ಇದ್ರು. ಇದೇ ಕಾರಣಕ್ಕಾಗಿ ಎಲ್ಲವೂ ಕೂಡ ಬೌಂಡ್ರಿಗೆ ಆಚೆಗೆ ಬೀಳ್ತಾ ಹೋಯ್ತು. ನಾವು ಒಂದು ಕಡೆಗೆ ಅನ್ಕೊತಾ ಇದ್ವಿ ಶತಕ ನಮ್ಮದೇ ವೇಗವಾಗಿದೆ, ಇವನು ಅದನ್ನು ಮುರಿದು ಬಿಡ್ತಾನಪ್ಪ, ಅದನ್ನು ದಾಖಲೆ ಮುರಿಯುತ್ತೆ ನಮ್ಮ ಆರ್ ಸಿ ಬಿದು ಅಂತ. ಬಟ್ ಅದು ಆಗಲಿಲ್ಲ. ಬಟ್ ಒಂದು ಒಳ್ಳೆ ಸ್ಕೋರ್ನ ಮಾಡಿದರು ಟೂ ಫಿಫ್ಟಿ ಟೂ. ಬಟ್ ಎಲ್ಲಿ ನಮಗೆ, ನಾನು ನಿನ್ನೆ ಕೂಡ ಹೇಳಿದ್ವಿ, ಈ ಮುಂಬೈ ತಂಡಕ್ಕೆ ಹಾರ್ದಿಕ್ ಪಾಂಡ್ಯನೇ ಒಂಥರ ಕಂಟಕನ ಅನ್ನಿಸ್ಬಿಟ್ಟಿದೆ ನನಗನ್ಸಿದ ಮಟ್ಟಿಗೆ. ಆಸ್ ಎ ಕ್ಯಾಪ್ಟನ್ ಬದಲು ಮಾಡಿದ್ದು, ಒಳ್ಳೆ ಒಳ್ಳೆ ಆಟಗಾರರಿದ್ದರೂ ಕೂಡ ತಂಡ ಗೆಲ್ತಾ ಇಲ್ಲ. ಈಗ ಆರ್ ಸಿ ಬಿನ ಬಿಟ್ಟರೆ
ನಿನ್ನೆ ಅವರೇ ಹೋರಾಟ ಕೊಟ್ಟರು, ಬಟ್ ಸಾಲಿಲ್ಲ.
ಹೋರಾಟ ಕೊಟ್ಟರು, ಬಟ್ ಎಂಡ್ ತನ ಇತ್ತು, ಅವ್ರ ಕೈಲೂ ಇತ್ತು ಒಂದು ಸ್ವಲ್ಪ. ಬಟ್ ಇಲ್ಲಿ ಏನಾದರೂ ಟಿಮ್ ಡೇವಿಡ್ ಇನ್ನೊಂದು ಸ್ವಲ್ಪ ನಿಂತ್ಕೊಂಡಿದ್ರೆ ಮ್ಯಾಚ್ ಅವರು ಕೂಡ ವಿನ್ ಆಗುವಂಥ ಚಾನ್ಸಸ್ ಇತ್ತು. ಏನು ಭಾಳಿಂದ ಇಲ್ಲ, ಹನ್ನೊಂದು ರನ್ನಿಂದ ಹತ್ತು ರನ್ನಿಂದ ಸೋಲನ್ನು ಅನುಭವಿಸಿದ್ರು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಮುಂಬೈ ಕೂಡ ಪ್ರಾಬಲ್ಯ ಮೆರೀತು, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ಆ ಗೆಲುವಿನ ರೇಖೆ ಅನ್ನೋದೇನಿದೆಯಲ್ಲ ಅದನ್ನು ದಾಟಕ್ಕಾಗ್ತಾ ಇಲ್ಲ. ಬಟ್ ಈ ಸರಿ ನನಗೆ ಆರ್ ಸಿ ಬಿ, ಮುಂಬೈ, ಈ ಪಂಜಾಬ್ ಇವ್ಯಾವೂ ನನಗನ್ಸಿದ ಮಟ್ಟಿಗೆ ನಾಲ್ಕರಲ್ಲಿ ಜಾಗ ಪಡೆಯಲ್ಲ ಅನ್ಕೋತೀನಿ.
ಎಸ್ ಎಸ್ ಮಂಜು, ನಿನ್ನೆ ಈ ಟೀಮ್ನ ನೋಡಿದಾಗ ಆಲ್ಮೋಸ್ಟ್ ಅಲ್ಲಿ ವಿನ್ ಆಗುವಂಥ ಚಾನ್ಸಸ್ ಇತ್ತು ಮುಂಬೈಗೆ, ಅದು ಹತ್ತು ರನ್ನಿಂದ ಸೋಲ್ತಾರೆ.
ಚಾನ್ಸ್ ಇತ್ತು, ಹೌದೌದು
ಸೊ ಇನ್ನು ಗೆಲ್ಲಬೇಕು ಅಂದ್ರೆ ಎಷ್ಟು ರನ್ ಹೊಡಿಬೇಕು ಅಂತೇಳಿ ನೀವು ಟೂ ಫಿಫ್ಟಿ ಪ್ಲಸ್ ಹೊಡೆದ್ರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ರೀತಿ ಇತ್ತು ನಿನ್ನೆ.
ಹೌದೌದೌದು.
ಇನ್ನೊಂದು ಏನು ಅಂತಂದರೆ ಮುಂಬೈಗೆ ಪವರ್ ಪ್ಲೇಲಿ ರನ್ ಬರಲಿಲ್ಲ ಸರ್. ಅದೊಂದು ಪವರ್ ಪ್ಲೇಲೇ ವಿಕೆಟ್ಗಳು ಕಳ್ಕೊಂಡಾಗ ಮುಂಬೈ ಕುಗ್ತಾ ಬಂತು. ಸೊ ಡಿ ಸಿ ಬೌಲಿಂಗಲ್ಲೂ ಚೆನ್ನಾಗಿದೆ. ನಿನ್ನೆ ಹೇಳ್ದಂಗೆ ಬ್ಯಾಟಿಂಗಲ್ಲಿ ನಿನ್ನೆ ಬ್ಯಾಟಿಂಗಲ್ಲಿ ಫೇ ಫೇಸು ಪೋರೆಲ್ ಬಂದರು, ಫ್ರೇಸರ್ ಬಂದರು. ಸೊ ಕಂಪ್ಲೀಟಾಗಿ ಫೇ ಫೇಸಲ್ಲಿ ಯಾರು ಬರಬೇಕೋ ಅವ್ರು ಬರಲಿಲ್ಲ. ಪೃಥ್ವಿಶಾನ ಕೂರಿಸಿದ್ದು ಕೂರಿಸಿದ್ದರಿಂದ ಗೆಲ್ಲೋಕೊಂದು ಚಾನ್ಸ್ ಸಿಕ್ತು. ಯಾಕಂದರೆ ಸೇಡು ರಿವೆಂಜ್ ಮ್ಯಾಚ್ ಅಂತ ಬಂದಾಗ ನಾನಾ ನೀನಾ ಅಂತ ಪೈಪೋಟಿ ಬರುತ್ತೆ. ಸೊ ಅದರಲ್ಲಿ ಗೆದ್ದಿದ್ದು ಡಿ ಸಿನೇ. ಸೊ ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಚೆನ್ನಾಗಿತ್ತು ನಿನ್ನೆ ಮ್ಯಾಚ್ ಮಾತ್ರ, ಎರಡು ಮ್ಯಾಚು ನೋಡಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಹ್ಞೂ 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 ಎಸ್, ರಿಷಬ್ ಪಂತ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಪ್ರಿಯಾಂಕಾ? ಚೆನ್ನಾಗಿ ಕ್ಯಾಪ್ಟನ್ಸಿ ನಡೀತಾ ಇದೆ ಇತ್ತೀಚೆಗೆ, ಕಮ್ಬ್ಯಾಕ್ ಚೆನ್ನಾಗಿದೆ.
ಕ್ಯಾಪ್ಟನ್ಸಿ ಅಂತ ಬಂದಾಗ ಕಮ್ಬ್ಯಾಕ್ ಚೆನ್ನಾಗಿದೆ ರಿಷಬ್ ಪಂತ್ ಅವ್ರದ್ದು. ಆ್ಯಂಡ್ ಅವ್ರು ಇಂಜುರಿಯಿಂದ ಬಂದ ನಂತರ ಕೂಡ ಒಳ್ಳೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ರಿಷಬ್ ಪಂತ್ ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ಏನೂ ಹೇಳಲಿಕ್ಕಿಲ್ಲ, ಇವಾಗ ಚೆನ್ನಾಗಿ ನಡೀತಾ ಇದೆ. ಹೋಲ್ ಟೀಮನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಆ್ಯಂಡ್ ಅವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ.